ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಮತ್ತೆ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಂಧುಗಳೇ, ಇವತ್ತು ನಾವು ಹುಬ್ಬಳ್ಳಿ ನಗರದಲ್ಲಿದ್ದೀವಿ. ಹುಬ್ಬಳ್ಳಿ ನಗರದಲ್ಲಿ ಇವತ್ತಿನ ವಿಶೇಷತೆ ಏನು ಅಂತ ನೋಡೋದಾದ್ರೆ ಬಂಧುಗಳೇ, ಇವತ್ತು ಒಂದು ಉತ್ತರ ಕರ್ನಾಟಕದ ಎಲ್ಲ ನಮ್ಮ ಕಲಾವಿದರು ಸೇರಿ ಒಂದು ಚಲನಚಿತ್ರವನ್ನ ಬಿಡುಗಡೆ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಆ ಒಂದು ಚಲನಚಿತ್ರದ ಒಂದು ಶೀರ್ಷಿಕೆ ಏನು ಅಂತ ನೋಡೋದಾದ್ರೆ ಶರಣರ ಶಕ್ತಿ ಅಂತ ಇವತ್ತೊಂದು ಚಿತ್ರವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇವತ್ತು ಈ ಒಂದು ಚಿತ್ರದಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಕಲಾವಿದರು ಸೇರಿ ಈ ಒಂದು ಚಲನಚಿತ್ರ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಚಲನಚಿತ್ರದ ಎಲ್ಲ ತಂಡದವರು ಇವತ್ತು ಎಲ್ಲರೂ ಅಲ್ಲಿ ಚಲನಚಿತ್ರದ ಮಂದಿರ ಹತ್ರ ಇದ್ದಾರೆ. ಹಾಗಿದ್ರೆ ಈ ಚಲನಚಿತ್ರದ ಬಗ್ಗೆ ವಿವರಣವಾಗಿ ನೋಡೋಣ, ಅವರಿಂದ ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಸರಿಸುಮಾರು ಶರಣರು ಅಂತ ಅಂದಾಗ ಸರ್ವೇ ಸಾಮಾನ್ಯವಾಗಿ ನಮಗೆ ನೆನಪಾಗೋದು ಬಸವಣ್ಣನವರು ನೆನಪಾಗ್ತಾರೆ, ಅಕ್ಕಮಹಾದೇವಿಯವರು ನೆನಪಾಗ್ತಾರೆ, ಅಲ್ಲಮ ಪ್ರಭುಗಳು ನೆನಪಾಗ್ತಾರೆ. ಹಾಗೆ ಎಲ್ಲ ಶರಣರ ಶಕ್ತಿ ಹೇಗಿದೆ ಅನ್ನೋದನ್ನ ಇವತ್ತು ಒಂದು ಚಿತ್ರದ ಮೂಲಕ ಇವತ್ತು ಇದನ್ನ ತೋರಿಸಿದ್ದಾರೆ. ಹಾಗಿದ್ರೆ ಇವತ್ತು ಚಲನಚಿತ್ರ ಈ ತಂಡವನ್ನ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ನಿಂತಿದ್ದಾರೆ. ಈ ಒಂದು ಚಿತ್ರಕ್ಕೆ
ಶಕ್ತಿ ಬರುವೆನು ನೋಡಿ.
ಈ ಒಂದು ಶರಣರ ಶಕ್ತಿಯ ಚಲನಚಿತ್ರದಲ್ಲಿ ಮುಖ್ಯ ಪಾತ್ರವಾಗಿ ಕೂಡ ಇಲ್ಲಿ ನಮ್ಮೊಂದಿಗೆ ಇದ್ದಾರೆ. ಅವರ ಒಂದು ಪರಿಚಯವನ್ನು ಕೂಡ ಮೊದಲು ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಪರಿಚಯ?
ನಮಸ್ಕಾರ, ನಾನು ಮಂಜುನಾಥ್ ಗೌಡ ಪಾಟೀಲ್ ಅಂತ ಹೇಳಿ ಶರಣರ ಶಕ್ತಿ ಚಲನಚಿತ್ರದಲ್ಲಿ ಬಸವಣ್ಣನ ಪಾತ್ರ ಮಾಡೇನ್ರಿ. ನಾನು ಹುಟ್ಟಿದ್ದು ಹಿರಿಯರ್ಕೋಣಿ, ಕುಂದಗೋಳ ತಾಲೂಕು ಹಿರಿಯರ್ಕೋಣಿ. ಬಟ್ ನಾನೆಲ್ಲ ನನ್ನ ಕಾರ್ಯಸ್ಥಾನ ಹುಬ್ಬಳ್ಳಿ. ನಿಮ್ಮ ಸುದ್ದಿಗಾಗಿ ನಾವು ತಂಡಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳು ಮತ್ತೆ ನಿಮಗೆ ಶರಣು ಶರಣಾರ್ಥಿಗಳು.
ಸರ್, ಈ ಒಂದು ಚಲನಚಿತ್ರ ಶರಣರ ಶಕ್ತಿ ನಾವು ನೋಡೋ ಹಾಗೆ ಬಸವಣ್ಣವರು, ಅಲ್ಲಮ ಪ್ರಭುವರು, ಅಕ್ಕಮಹಾದೇವರು ಎಲ್ಲ ಶರಣರ ಸೇರಿ ಒಂದು ಮಾಡಿದ್ದು ಅಥವಾ ಒಬ್ಬರಿಗೆ ಏನಾದ್ರೂ ಸೀಮಿತ ಇಟ್ಕೊಂಡು ಈ ರೀತಿ ಒಂದು ಚಲನಚಿತ್ರ ಮಾಡಿದ್ರು?
ಅಲ್ಲ, ನಿಮಗೆ ಟೈಟಲ್ it self title ಹೇಳ್ತದ್ರೆ ಏನಂತಂದ್ರೆ ಶರಣರ ಶಕ್ತಿ. ಇಲ್ಲಿ ಬಸವಣ್ಣವ್ರಂತಲ್ಲ, ಎಲ್ಲಾ ಶರಣರು, ಎಲ್ಲಾ ಶರಣ ಶರಣೆಯರು ಅನುಭವ ಮಂಟಪಕ್ಕೆ ಯಾಕೆ ಬರ್ತಿದ್ರು, ಅಲ್ಲಿ ಆಗ್ತಕ್ಕಂಥ ಡಿಸ್ಕಷನ್ ಏನು ಆಗ್ತಿತ್ತು, ವಚನ ಸಾಹಿತ್ಯಕ್ಕಾಗಿ ನಡೆದಂತ ಕ್ರಾಂತಿ ಬಗ್ಗೆ ನಮ್ಮ ಚಿತ್ರ ಮತ್ತೆ ಗೊತ್ತಿಲ್ಲದಂತ ಎಂತೋ ಎಷ್ಟೋ ಶರಣರ ಬಗ್ಗೆ ಬೆಳಕು ಚೆಲ್ಲಕ ಈ ಚಿತ್ರ ಪ್ರಯತ್ನ ಪಟ್ಟೈತೆ ಅಂತ ನಾ ಹೇಳ್ತೀನಿ.
ಈ ಒಂದು ಚಲನಚಿತ್ರದಲ್ಲಿ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಜನ ಕಲಾವಿದರೇ ಇದಾರಲ್ಲ ಸರ್ ಇಲ್ಲಿ?
ಹೌದ್ರಿ, ಎಲ್ಲರೂ ಉತ್ತರ ಕರ್ನಾಟಕದ ಸುಮಾರು 140ಕ್ಕೂ ಹೆಚ್ಚು ಕಲಾವಿದರದಾರ. ಈ ಚಲನಚಿತ್ರದ ಚಿತ್ರಕಥೆ ಮತ್ತೆ ಡೈರೆಕ್ಷನ್ ಮಾಡಿದಂತ ನಮ್ ದಿಲೀಪ್ ಶರ್ಮಾ ಸರ್ ನಮ್ ಜೊತೆಗಿದ್ದಾರೆ. ಆಮೇಲೆ ಪ್ರೊಡ್ಯೂಸರ್ ಆದಂತ ಶ್ರೀಮತಿ ಆರಾಧನಾ ಕುಲಕರ್ಣಿ ಮೇಡಮ್ ಅವರು ನಮ್ ಜೊತೆಗಿದ್ದಾರೆ. ದಯವಿಟ್ಟು ಅವ್ರನ್ನು ಸ್ವಲ್ಪ ನೀವು ಮಾತಾಡಿಸಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ.
ಬಂಧುವರೇ, ಇವತ್ತು ಏನು ಶರಣರ ಶಕ್ತಿ ಅಂದ್ರೆ ಎಲ್ಲ ಶರಣರ, ನಾನು ಹೇಳಿದವರಿಗೆ ಎಲ್ಲ ಶರಣರ ಒಂದು ಶಕ್ತಿ ಏನಿದೆ, ಪವಾಡ ಏನಿದೆ, ಮಹಾತ್ಮರು ಅಂತ ಎಲ್ಲ ಶಕ್ತಿಗಳು ಇಲ್ಲಿ ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಚಲನಚಿತ್ರದ ನಿರ್ದೇಶಕರು ಇಲ್ಲಿದ್ದಾರೆ, ನಿರ್ಮಾಪಕರು ಕೂಡ ಇದ್ದಾರೆ. ಹಾಗಿದ್ರೆ ನಿರ್ಮಾಪಕರ ಒಂದು ಕಿರು ಪರಿಚಯ ಮೊದಲು ಮಾಡ್ಕೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ, ಎಲ್ಲರಿಗೂ ಶರಣ ಶರಣಾರ್ಥಿ. ನನ್ನ ಹೆಸರು ಆರಾಧನಾ ಕುಲಕರ್ಣಿ, ಈ ಚಿತ್ರದ ನಿರ್ಮಾಪಕಿ.
ಇದ್ರಲ್ಲಿ ನಾನು ನಾಗಮ್ಮನ್ ರೋಲ್ ಕೂಡ ಮಾಡಿದೀನಿ. ಎಲ್ಲಾರು ಕುತ್ಕೊಂಡ್ ನೋಡಂತಹ ಚಿತ್ರ. ಇದ್ರಾಗ 150 ಹೆಚ್ಚಕ್ಕೂ ಬರೇ ಉತ್ತರ ಕರ್ನಾಟಕ ಮಂದಿ ಸೇರಿ ಮಾಡಂತದ ಚಿತ್ರ ಇದು. ಎಲ್ಲಾರು ಬಂದು ನೋಡ್ರಿ, ಹಾರೈಸ್ರಿ.
ಇದು ತಾವು ಮಾಡಿರುವಂತ ಮೊದಲನೇ ಚಿತ್ರದ ಮೊದಲನೇ ನಿರ್ಮಾಪಕರ ಮಾಡ್ತೀರಾ?
ಹೌದ್ರಿ, ಇದು ಮೊದಲನೇ ಚಿತ್ರ ನಮ್ದು. ಶ್ರೀಶಾ ಫಿಲ್ಮ್ಸ್ ಇಂದ ಮೊದಲನೇ ಚಿತ್ರ ಶ್ರೀ ಶರಣರ ಶಕ್ತಿ.
ಬಂಧುಗಳೇ, ಈ ಒಂದು ಚಲನಚಿತ್ರದ ನಿರ್ದೇಶಕರು ಕೂಡ ಬಂದಿದ್ದಾರೆ. ಅವರು ಒಂದು ಕಿರು ಪರಿಚಯವನ್ನ ಮಾಡ್ಕೋಣ ಬನ್ನಿ ಸರ್. ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ದಿಲೀಪ್ ಶರ್ಮಾ ಅಂತ, ಶರಣರ ಶಕ್ತಿ ಚಲನಚಿತ್ರದ ನಿರ್ದೇಶಕ. ಇದು ಶರಣರ ಶಕ್ತಿ ಅಂತಂದ್ರೆ ಇದು ಒಂದು ಪವಾಡನೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇದು ಬಸವಣ್ಣನವರ ಶಕ್ತಿ. ನಾವೇನೇ ಕಾರ್ಯ ಮಾಡಕ್ ಹೋದ್ರುನು ಎಲ್ಲೂ ನಮಗೆ ಒಂದು ಹಿನ್ನಡೆ ಅಂತ ಅನ್ಬೋದು ಅಥವಾ ಏನೂ ಆಗ್ಲಿಲ್ಲ. ಯಾಕಂದ್ರೆ ಬಸವಣ್ಣ ನಮ್ ಜೊತೆಗಿದ್ದಾನೆ. ಬಹಳ ಹೋರಾಟಗಳು, ಬಹಳ ಇವನ್ನ ನಡೆಸಿದ ಮೇಲೆ ನಮಗೆ ಇಲ್ಲಿ ಯಶಸ್ಸು ಸಿಕ್ಕಿದೆ. ಎಲ್ಲಾ ಶರಣರು ಕೂಡ್ತಾ ಇದ್ದಾರೆ, ಒಬ್ರಿಂದ ಒಬ್ರು ಬರ್ತಾ ಇದಾರೆ, ನಮಗೆ ಬಹಳ ಖುಷಿ ಆಗ್ತಾ ಇದೆ. ನಾವು ಏನಪ್ಪಾ ಇದು ಏನಪ್ಪಾ ಇದು ಅಂತ ಅನ್ಕೊಂತ ಇದ್ವಿ. ಆದ್ರೆ ಈ ಜನಗಳ ಉತ್ಸಾಹ, ಜನಗಳ ಇದನ್ನ ನೋಡಿ ಶರಣರ ಶಕ್ತಿ ನಿಜವಾಗ್ಲೂ ಈ ಜೀವಂತ ಇದೆ ಅಂತ ನಮ್ಗೀಗ ಅನಿಸ್ತಾ ಇದೆ ಸರ್.
ತಾವು ಮಾಡ್ತಾ ಇರುವುದು ಇದು ಮೊದಲನೇ ಚಲನಚಿತ್ರದ ನಿರ್ದೇಶಕರ ಅಥವಾ ಬೇರೆ ಬೇರೆ ಮಾಡಿದಿರೋ?
ಸರ್, ನಾನು ಹಿಂದೆ 2010ರಿಂದ ನಾನು ವಜ್ರೇಶ್ವರಿ ಕಂಬೈನ್ಸ್ ಅಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೆ. ಈಗ ನಾನು ಸ್ವತಂತ್ರ ನಿರ್ದೇಶಕನಾಗಿ ಇದು ನನ್ನ ಫಸ್ಟ್ ಸಿನಿಮಾ. ನಂದು ಬಹಳ ಖುಷಿ ಏನಪ್ಪಾ ಅಂತಂದ್ರೆ, ನಾ ಮಾಡಿರೋ ಶರಣರ ಸಿನಿಮಾ ಅದು ಬಸವಣ್ಣವರ ಸಿನಿಮಾ. ನಾವು ಉತ್ತರ ಕರ್ನಾಟಕದವರಾಗಿ ಉತ್ತರ ಕರ್ನಾಟಕದವರೇ ಕೂಡಿ ಉತ್ತರ ಕರ್ನಾಟಕದ ಮಣ್ಣಲ್ಲೇ ನಾವು ನಮ್ಮ ಸಾಮಾಜಿಕ ನಾಯಕ, ಸಾಂಸ್ಕೃತಿಕ ನಾಯಕ ಅಂತ ಆಗಿರೋ ಬಸವಣ್ಣವ್ರದ್ದು ಮಾಡ್ಬೇಕು ಅಂತ ನನ್ನೊಂದು ಆಸೆ ಇತ್ತು. ಇವತ್ತದು ತೆರೆ ಮೇಲೆ ಬರ್ತಾ ಇದೆ. ನಮ್ಮ ಖುಷಿಗೆ ಎಷ್ಟು ಇದು ನಮ್ಗ ಮೆಟ್ಲೇ ಇಲ್ಲ ಅಂತ ನನಗೀಗ ಅನಿಸ್ತಾ ಇದೆ.
ಬಹುಶಃ ಈ ಶರಣರ ಶಕ್ತಿ ಏನು ಒಂದು ಚಲನಚಿತ್ರವನ್ನು ಸಂಪೂರ್ಣವಾಗಿ ಚಿತ್ರೀಕರಣ ಮಾಡಿದ್ರೆ ಸರಿಸುಮಾರು ಎಷ್ಟು ದಿನಗಳು ತೆಗೆದುಕೊಂಡ್ರಿ ಈ ಚಿತ್ರನ ಸಂಪೂರ್ಣ ಮಾಡ್ಲಿಕ್ಕೆ?
ಸರ್, 42 ದಿನಗಳ ಶೂಟಿಂಗ್ ಮಾಡಿದೀವಿ. ಮಿಶ್ರಕೋಟೆ, ಗಂಜಿಗಟ್ಟಿ, ಹುಬ್ಳಿ ಸುತ್ತಮುತ್ತ, ಕೂಡಲ ಸಂಗಮ, ಉಳವಿ, ಮತ್ತೆ ಈ ಕಡೆ ಕಪ್ಪತ್ತಗುಡ್ಡ, ಗದಗು, ದಾವಣಗೆರೆ ಕೆಲವು ಭಾಗಗಳು, ಕೊಂಡಜ್ಜಿ, ಇನ್ನು ಕೆಲವು ಕಡೆ ಸುಮಾರು 42 ದಿನಗಳ ಕಾಲ ಚಿತ್ರೀಕರಣ ಮಾಡಿದೀವಿ ಸರ್. ಅಂದ್ರೆ ಶರಣರು ಯಾವ ರೀತಿ ಬೀದರಿಂದ ಶರಣರ ವಚನ ಸಾಹಿತ್ಯ ರಕ್ಷಣೆಗಾಗಿ ನಡ್ಕೊಂಡ್ ಬಂದ್ರು, ಆ ಎಲ್ಲಾ ಹಾದಿಗಳನ್ನ ನಾವು ಮುಟ್ಟಕ್ ಪ್ರಯತ್ನ ಮಾಡಿದೀವಿ ಸರ್. ಕಡೆಗೆ ಉಳವಿಯಲ್ಲಿ ಚನ್ನಬಸವಣ್ಣನವರ ಲಿಂಗೈಕ್ಯ ಆಗಬೇಕಾದ್ರೆ ಏನೇನೆಲ್ಲ ಪರಿಸ್ಥಿತಿಗಳಿತ್ತು ಅನ್ನೋದನ್ನ ಈ ನಮ್ಮ ಚಿತ್ರದ ಕಥಾವಸ್ತು ಆಗಿರೋದ್ರಿಂದ ಅಲ್ಲೇ ನಾವು ಬಹಳ ಚಿತ್ರೀಕರಣ ಮಾಡಿದೀವಿ ಸರ್.
ಗುರುಗಳೇ, ಈಗ ಶರಣ ಶಕ್ತಿಯನ್ನು ಚಿತ್ರ ಇವತ್ತು ಬಿಡುಗಡೆ ಮಾಡ್ತಾ ಇದ್ರಿ. ಇದು ಕೇವಲ ಹುಬ್ಬಳ್ಳಿಯಲ್ಲಿ ಮಾತ್ರ ಇದು ಎಲ್ಲ ಬೇರೆ ಬೇರೆ ತಾಲೂಕು ಜಿಲ್ಲೆಗಳೆಲ್ಲ ಏನಾದ್ರು ಬಿಡುಗಡೆ ಆಗ್ತದೆ ಜೊತೆಗೆ?
ಸರ್, ಇದು ಎಲ್ಲಾ ಕಡೆ ಅಂದ್ರೆ ಮುಖ್ಯವಾಗಿ ಶರಣರ ಒಂದು ಪ್ರಾಶಸ್ತ್ಯ ಮತ್ತು ಶರಣ ಸಂಸ್ಕೃತಿ ಎಲ್ಲಿ ಹೋರಾಟಗಳು ನಡೆದಿದ್ವು ಆ ಎಲ್ಲಾ ಕಡೆ ನಾವು ಮೊದಲು ಫಸ್ಟ್ ಫೇಸ್ ಅಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಎಲ್ಲಾ ರಾಜ್ಯಾದ್ಯಂತನೂ ನಾವು ಆ ಭಾಗಗಳಲ್ಲಿ ನಾವು ರಿಲೀಸ್ ಮಾಡ್ತಾ ಇದೀವಿ ಸರ್.
ಬಂಧುಗಳೇ, ಈ ಒಂದು ಚಿತ್ರಕಥೆಯ ಒಂದು ನಿರ್ದೇಶಕರ ಮಾತುಗಳು ಹೀಗಾಗಿತ್ತು. ಜೊತೆಗೆ ಈ ಒಂದು ಚಿತ್ರದಲ್ಲಿ ಮತ್ತೆ ಹಲವಾರು ಜನ ಗಣ್ಯಾದಿ ವ್ಯಕ್ತಿಗಳು ಕಲಾವಿದರಾಗಿ ಈ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಅಂತವರು ಕೂಡ ಇಲ್ಲಿ ಬಂದಿದ್ದಾರೆ. ವೀರನ್ಗೌಡ ವಿಜಿ ಪಾಟೀಲ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಹೌದಾ? ಬನ್ನಿ ಸರ್, ಮಾಡಿ.
ನಾನು ಮಾಡಿ.
ಜೊತೆಗೆ ಇನ್ನೊಬ್ಬ ಕಲಾವಿದರು ಕೂಡ ಇದ್ದಾರೆ. ಅವರು ಒಂದು ಅನಿಸಿಕೆ ಕೂಡ ಇಲ್ಲಿ ನೋಡೋಣ.
ಬನ್ನಿ.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ನಿಮ್ಮೆಲ್ಲರ ಶಕ್ತಿ ಶರಣರ ಶಕ್ತಿ.
ಶರಣರ ಶಕ್ತಿ ತಡಿವೆಲ್ಲ ನೋಡಿ.
ಶರಣರ ಶಕ್ತಿ ಜಯವಾಗಲಿ.
ಬಂಧುಗಳೇ, ಇಷ್ಟೊತ್ತು ಶರಣರ ಶಕ್ತಿ ಚಿತ್ರದ ಮುಖ್ಯ ನಾಯಕರಾಗಿದ್ದವರು ಮತ್ತೆ ನಿರ್ದೇಶಕರು, ನಿರ್ಮಾಪಕರು ಕೂಡ ಇಲ್ಲಿ ತಮ್ಮ ಸಿಹಿಯನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ಈ ಒಂದು ಚಿತ್ರದ ನಾಯಕಿ ಕೂಡ ಇಲ್ಲಿದ್ದಾರೆ. ನಾಯಕಿ ಇವರ ತಮ್ಮ ಒಂದು ಅಭಿಪ್ರಾಯನ ಏನ್ ಹೇಳಿಕೆ ಏನ್ ಇಷ್ಟಪಡ್ತಾರೆ ನೋಡೋಣ. ಮೊದಲಿಗೆ ಅವ್ರಿಗೆ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಅಜ್ಜಿಯವರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮೇಡಮ್ ನಮಸ್ಕಾರ, ತಮ್ಮ ಒಂದು ಪರಿಚಯ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರುತಿ ಹೆಗ್ಡೆ ಅಂತ. ಇಲ್ಲಿ ಹುಬ್ಳಿನಲ್ಲೇ ಹುಟ್ಟಿ ಬೆಳೆದು ನಾನು SDM ಅಲ್ಲಿ MBBS ಮಾಡಿ ಇವಾಗ MD dermatology ಮಾಡ್ತಾ ಇದ್ದೀನಿ. ಈ ಮೂವಿನಲ್ಲಿ ನಾನು ಸಂಕವ ಅನ್ನೋ ಡಾನ್ಸರ್ ಪಾತ್ರ ಮಾಡ್ತಾ ಇದ್ದೀನಿ. ಈ ಮೂವಿನಲ್ಲಿ ಎಪಿಕ್ ಮೂವಿ ಅಂತ ಹೇಳ್ಬೋದು. ಯಾಕೆಂದ್ರೆ ಬಸವಣ್ಣ ಅವ್ರ ಬಗ್ಗೆ ಯಾರು ತೋರ್ಸಿರ್ಲಿಲ್ಲ. ಈ ಮೂವಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಯಾವ ತರ ಈ ಮೂವಿನಲ್ಲಿ ಎಲ್ಲಾ ಕ್ಯಾರೆಕ್ಟರ್ ಇನ್ವಾಲ್ವ್ ಮಾಡ್ಬಿಟ್ಟು ರಿಯಲಿಸ್ಟಿಕ್ ಆಗಿ ಎಷ್ಟ್ ಚೆನ್ನಾಗಿ ತೋರ್ಸಿದ್ದಾರೆ ಅಂತ. ನಾವ್ ಇದ್ರಲ್ಲಿ ನಾವೊಂದು ಡಾನ್ಸ್ ಇದೆ ನಂದು, ಮರ್ಯಾಕೆ ನೋಡ್ತಿ ಅಂತ. ಅದ್ರ ಜೊತೆಗೆ ನಂದು ಹೇಗೆ ನಾವು ಸಂಕವನ್ ಜರ್ನಿ ಒಂದು ಡಾನ್ಸರ್ ಇಂದ ಹೇಗೆ ಅವಳು ಮಹಾಶರಣೆ ಆದ್ಲು ಅನ್ನೋದನ್ನ ಈ ಮೂವಿನಲ್ಲಿ ತೋರಿಸ್ತಾ ಇದೀವಿ ನಾವು. ಸೊ ಎಸ್, ನಾವು ಹೋಪ್ ಮಾಡ್ತಾ ಇದೀವಿ ನಿಮ್ಮ ಆಶೀರ್ವಾದ ನಮ್ಮ ಮೇಲಿದೆ. ಸೊ ಈ ಮೂವಿ ಚೆನ್ನಾಗಿ ರನ್ ಆಗತ್ತೆ ಅಂತ.
ಬಂಧುಗಳೇ, ಬಹುಶಃ ಇಡೀ ಕರ್ನಾಟಕ ರಾಜ್ಯ ಅಷ್ಟಲ್ಲ, ಇಡೀ ಭಾರತ ದೇಶ ಅಂತ ದೇಶ ವಿದೇಶಗಳಲ್ಲಿ ಚಲನಚಿತ್ರ ಒಂದು ಹವ್ಯಾಸವರು ತುಂಬಾನೇ ಜನ ಇದ್ದಾರೆ. ಹಾಗೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಕಲಾವಿದರಿದ್ದಾರೆ. ಆದ್ರೆ ಬೆಳಕಿಗೆ ಮಾತ್ರ ಬರಲಿಕ್ಕೆ ಕಾರಣ ಆಗ್ತಾ ಇಲ್ಲ. ಯಾಕೆ ಅನ್ನೋದು ಇನ್ನೂ ಕೂಡ ಅದು ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ಎಂತಿಂತಹ ಕಲಾವಿದರು ಇದ್ದಾರೆ ಅಂತಂದ್ರೆ ಇಡೀ ಬೆಂಗಳೂರಲ್ಲಿ ಇರುವಂತಹ ದೊಡ್ಡ ದೊಡ್ಡ ಕಲಾವಿದರಿಗೂ ಶೆಡ್ಡು ಹೊಡೆಯುವಂತಹ ರೀತಿ ಒಳಗೆ ಇವತ್ತು ದೊಡ್ಡ ದೊಡ್ಡ ಕಲಾವಿದರು ಉತ್ತರ ಕರ್ನಾಟಕದಲ್ಲಿ ಇದ್ದಾರೆ. ಅವರು ಆದಷ್ಟು ಬೇಗ ಎಲ್ಲರೂ ಇಡೀ ದೇಶಾದ್ಯಂತ ಒಂದು ಮೆರುಗನ್ನ ತರುವಂತ ಒಂದು ವೇದಿಕೆ ಅವರಿಗೆ ಸಿಗ್ಲಿ ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಒಬ್ರು ಅಜ್ಜಿಯವರು ಕೂಡ ಇಲ್ಲಿದ್ದಾರೆ. ಅಜ್ಜಿ, ನೀವು ಈ ಒಂದು ಚಿತ್ರದಲ್ಲಿ ಭಾಗವಹಿಸಿದ್ರಾ?
ನಾನೇನು ಭಾಗವಹಿಸಿಲ್ಲ. ನಾನು ನನ್ನ ಮಗ, ನನ್ನ ಮೊಮ್ಮಗ ಒಂದು ಬಸವ ಭಕ್ತಿ ಸುಮಿತ್ರಮ್ಮ ಅಂತ ಯೂಟ್ಯೂಬ್ನ್ಯಾಗ ಬಿಟ್ಟಾನ. ನಾನು ಹಾಡುಗಳನ್ನ ಹಾಡ್ತೇನೆ, ಬಸವಣ್ಣನ ಹಾಡುಗಳನ್ನ. ಮಲ್ಲಿಗಿದ್ದಾಗ ಮುಳ್ಳೇಕೆ ಮುಡಿಯತಿ ಕಲ್ಯಾಣದಲ್ಲಿ ಬಸವಯ್ಯ, ಕಲ್ಯಾಣದಲ್ಲಿ ಬಸವಯ್ಯ ಇದ್ದಾಗ ಕಲ್ಲಿಗೆ ಕೈಯ ಮುಗಿಯುವೆ. ಇಂಥ ಹಾಡುಗಳನ್ನ, ಅನೇಕ ಹಾಡುಗಳನ್ನ, ತುಂಬಾ ಒಂದು 60-70 ಹಾಡುಗಳನ್ನ ಹಾಡುತ್ತೇನೆ.
ಅಜ್ಜಿ, ವಯಸ್ಸು ಎಷ್ಟು ನಿಮ್ಗೆ?
ನನಗೆ 66. ಇಂಗ್ಲಿಷ್ನಾಗ ಹಾಡ್ತೇನೆ, ಶರೀಫ್ ಸಾಬಂದು.
ಹೌದಾ?
ಚನ್ನಪ್ಪ ಚನ್ನಗೌಡ ಕುಂಬರ ಮೇಕಿಂಗ ಪಾಟ, ಚನ್ನಪ್ಪ ಚನ್ನಗೌಡ ಕುಂಬರ ಮೇಕಿಂಗ ಪಾಟ, beautiful taking sister what are you coming, beautiful taking sister what are you coming, 3 + 6 9 9 ಹೋಲಿನ ಪಾಟ, 3 + 6 9 9 ಹೋಲಿನ ಪಾಟ, beautiful taking sister what are you coming, beautiful taking sister what are you coming, banana garden banana garden my head down coming, banana garden my head down coming, beautiful taking sister what are you coming, beautiful taking sister what are you coming, who are you man, who are you man, caught up slipping, who are you man, caught up slipping, I don't know sister Sishanala ಸರಿ ಪಜ್ಜ, I don't know sister Sishanala ಸರಿ ಪಜ್ಜ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಂಧುಗಳೇ, ನಾನು ಕೆಲವೇ ನಿಮಿಷಗಳ ಹಿಂದೆ ಹೇಳಿದ ಹಾಗೆ ಉತ್ತರ ಕರ್ನಾಟಕದ ಜನದ ಕಲಾವಿದರು ಯಾವ ಒಂದು ರಾಜ್ಯಕ್ಕೂ ಯಾವ ಒಂದು ದೇಶದಲ್ಲೂ ಕಮ್ಮಿ ಇಲ್ಲ ಅಂತ ಒಂದು ದೊಡ್ಡ ದೊಡ್ಡ ಕಲಾವಿದರು ಕೂಡ ಇಲ್ಲಿ ಇದ್ದಾರೆ ಅಂತ. 66 ವಯಸ್ಸಾದ್ರೂ ಕೂಡ ಇಂಗ್ಲಿಷ್ ಅಲ್ಲಿ ಪದವನ್ನ ಆಡಿದ್ದಾರೆ. ಅವರಿಗೆ ಧನ್ಯವಾದ ಅಂತ ಕೂಡ ಎಲ್ಲರೂ ಚಪ್ಪಾಳೆ ಮೂಲಕ ತಿಳಿಸ್ಬೇಕು ನಿಜವಾಗ್ಲು, ಯಾಕಂದ್ರೆ 66 ವಯಸ್ಸು ಅವ್ರಿಗೆ. ಮತ್ತವರ ಈ ಒಂದು ಇಲ್ಲಿ ಈ ತಂಡದಲ್ಲಿ ಹಿರಿಯರು ಕೂಡ ಇಲ್ಲಿ ಇದ್ದಾರೆ ನಮ್ಮೊಂದಿಗೆ. ಅವರು ಒಂದು ಪರಿಚಯವನ್ನು ಮಾಡಿಕೊಂಡು ಅನಿಸಿಕೆಯನ್ನು ಕೇಳೋಣ. ನಮಸ್ಕಾರ.
ಶರಣರ ಶಕ್ತಿ ಚಿತ್ರಕ್ಕೆ ಶುಭಾಶಯವನ್ನು ಹೇಳ್ತಾ, ಈ ಭಾರತವು ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ತವರು ಮನೆ ಮತ್ತು ಕಲೆಗೆ ಹೆಚ್ಚು ಪ್ರಾಧಾನ್ಯತೆ ಕೊಡುವಂತ ಒಂದು ಕರ್ನಾಟಕದಲ್ಲಿ ಸಂತರು ನಡೆದಾಡಿದಂತ ನೆಲ ಪಾವನ ಅಂತ ಹೇಳ್ತೀವಿ. ಶರಣರ ಶಕ್ತಿ ಯಶಸ್ವಿಯಾಗಿ ನಡೆಯಲಿ. ಇದು 100 ಡೇಸ್ ಓಡ್ತಾ ಇದೆ ಅಂತ ನನಗೆ ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ನಿರ್ದೇಶಕರಿಗೆ, ನಿರ್ಮಾಪಕರಿಗೂ ನಮ್ಮ ಶುಭಾಶಯಗಳು, ಧನ್ಯವಾದಗಳು.
ಬಂಧುಗಳೇ, ನೋಡಿದ್ರಲ್ಲ ಇವತ್ತಿನ ಒಂದು ಹೊಸ ವಿಶೇಷದೊಂದಿಗೆ ಏನೆಲ್ಲ ಇವತ್ತು ಹುಬ್ಬಳ್ಳಿಯಲ್ಲಿ ಸುಧಾ ಒಂದು ಚಿತ್ರಮಂದಿರದಲ್ಲಿ ಇವತ್ತು ಶರಣರ ಶಕ್ತಿ ಚಲನಚಿತ್ರ ಇವತ್ತು ಬಿಡುಗಡೆ ಕೂಡ ಆಗ್ತಾ ಇದೆ. ಈ ಒಂದು ಚಲನಚಿತ್ರದಲ್ಲಿ ಹಲವಾರು ಜನ ಕಲಾವಿದರು ಕೂಡ ಇದ್ದಾರೆ, ಪ್ರೇಕ್ಷಕರು ಕೂಡ ಸಾಕಷ್ಟು ಜನದಲ್ಲಿ ಕೂಡಿದ್ದಾರೆ. ಹಾಗಿದ್ರೆ ಕೇವಲ ಇವತ್ತು ಕರ್ನಾಟಕ ರಾಜ್ಯ ಅಂತಲ್ಲ, ಇಡೀ ದೇಶಾದ್ಯಂತ ಈ ಒಂದು ಚಲನಚಿತ್ರ ಅದ್ದೂರಿಯಾಗಿ ಓಡಬೇಕು, ಎಲ್ಲ ಪ್ರೇಕ್ಷಕರು ಇದನ್ನ ಗೌರವಿಸಬೇಕು, ನೋಡಬೇಕು ಅನ್ನೋದೇ ಎಲ್ಲರೂ ಒಂದು ಅಪೇಕ್ಷೆ ಕೂಡ ಅಂತಾನೆ ಹೇಳ್ಬೋದು ಬಂಧುಗಳೇ. ಇವತ್ತಿನ ಈ ಒಂದು ಇನ್ನು ಕೆಲವೇ ನಿಮಿಷಗಳಲ್ಲಿ ಉದ್ಘಾಟನೆ ಕೂಡ ಈ ಒಂದು ಚಿತ್ರವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಉದ್ಘಾಟನೆಯ ನಂತರ ಎಲ್ಲ ಜನ ಕಲಾವಿದರು ನೋಡಿದ ನಂತರ, ಚಿತ್ರವನ್ನು ನೋಡಿದ ನಂತರ ಎಲ್ಲರ ಒಂದು ಪ್ರೇಕ್ಷಕರ ಅನಿಸಿಕೆಗಳು ಏನೇನು ಅಂತ ನಾವು ನೇರ ಪ್ರಸಾರದಲ್ಲಿ ಮತ್ತೆ ನೋಡೋಣ. ಅಲ್ಲಿಯವರೆಗೂ ನಮಸ್ಕಾರ ಬಂಧುಗಳೇ.